ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆ ಅಂತ ಕೇಳ.
ಹಾ ಹಾ ಏನಾಯ್ತ್ರಿಪ್ಪ?
ಹೆಣ್ಣ ಗಂಡ ಹಾಡ್ಕಿ ಅಂತಪ್ಪ ಹೆಂಗ್ ಕೇಳಪ್ಪ ಅಂತ ಕೇಳ.
ಹಾ ಹಾ ಹೆಂಗಿರ್ಬೇಕು?
ಆಗ ಒಂದು ಹಾಡು ಹಾಡಿದವರು.
ಹಾ ಏನ್ ಹಾಡ್ಯಾರು?
ಶೂನ್ಯದಾಗ ನಮ್ಮ ಅವ್ವ ಅದಾಳು, ಈ ಜಗತ್ತಿಗೆ ಯೋನಿ ಆಗ್ಯಾಳು, ಶಬ್ದ ರೂಪ ರಸ ಗಂಧ ಇಲ್ದಾಗ ನಮ್ಮ ಅವ್ವ ಅದಾಳ ಅಂದ್ರು ಯಾವಕ್ಕೆ ಅದಾಳ ಅಂತಕ್ಕಂತ ವಿಷಯನ ಹೇಳಿಲ್ಲ.
ಹಾ ಹೌದು. ಹಾ ಆಯ್ತು, ಹೋಗಿಲ್ಲ ಹೊಳಿಗೆ.
ಇಲ್ಲಿ ಹಾಡಿಕೆ ಅದಾವ, ಯಾರ್ಯಾಗ ಅದಾವು?
ಹಾ
ಕೌಜಲಗಿ ಇಟ್ಟಳಗ ಇಟ್ನ್ಯಾ ತಮ್ಮನ ಮಸ್ತರ್ಗ ಅದಾವ.
ಹೌದ್ ಅದಾವ್.
ಏನ ಮತ್ತ ಸುಳ್ಳಿದಾಗ ಅದಾವ ನಮ್ಮ ಅವ್ವ ಅಂದ್ರಿ, ಯಾವಕ್ಕೆ ಅದಾವ ಅಂತಕ್ಕಂಥ ಹೆಸರು ಹೇಳಿಲ್ಲ ನೀವ.
ಹಾ ಹೌದ್. ಹಾ ಅಲ್ಲಿ ಬೇಕಾಯ್ತು ನೋಡು.
ಆಗದ್ದು ಹೆಸರು ಹೇಳಿಲ್ಲ, ಈ ಪಾಯಕ್ಕೆ ಅಂತಲೇ ಇದು ಈ ಈ ಪಾಯಕ್ಕೆ ಹೇಳಿರಿ ಹೆಸರು.
ಹಾ ಏನಂತ ಹೇಳ್ರಿ?
ಇಲ್ಲಿ ಇದಕ್ಕೆ ಅಂತಲೇ ಇನ್ನು ಮುಂದೆ ಪಾಯಕ್ಕೆ ಹೇಳಿದೆ.
ಹೌದ್.
ಮತ್ತ ಮುಂದೆ ಮಾತಾಡ್ದಂಗ
ಮತ್ ಮುಂದೆ ತುಳಿಸ್ಕೊತ ಹೋಗಾರವ್ರ.
ನಾ ಹೇಳ್ತೀನಿ ಕೇಳಿ.
ಹಾ ಹೌದು.
ಏನ ಶಬ್ದ ರೂಪ ಇಲ್ಲ, ರಸಗಂಧ ಇಲ್ಲ, ಏನ ಜಗತ್ತಿಗೆ ಏನೇ ಅದಕ್ಕೆ ಯಾರಪ್ಪ ಅಂತ ಕೇಳಿ ಪ್ರಧಾನ ಪ್ರಕೃತಿ ಶೂನ್ಯದಾಗ ಅದಾಳ ಅಂತಕ್ಕಂಥ ಮಾತನ್ನ ನೀವು ಹಾಡ್ರಿ.
ಹಾ
ಏನ ಈಗ ನಾ ಹಾಡಿ ನಿಮ್ಮ ಹಾಡಿಗೆ ತೋಡಿ.
ಹಾ ಹೌದ್.
ಹಿಂದೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಮುತ್ತು ಮಾಣಿಕ್ಯ ಇಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯು ಇಲ್ಲ, ಏನೇನು ಇಲ್ಲ ಅಂತ ಟೈಮ್ದಾಗ ನಮ್ಮ ಅಪ್ಪ ಅನಾದಿ ಕಲ್ಪೇಶ್ವರ ಅದಾನ.
ಹಾ ಹೌದ್. ಹೌದು.
ಇವನಿಂತ್ರ ಮಾನವ್ರು ಹುಟ್ಟ್ಯಾರ, ದಾನವ್ರು ಹುಟ್ಟ್ಯಾರ, ರಾಜಾದಿ ರಾಜರು ಹುಟ್ಟ್ಯಾರ, ಗಂಧರ್ವರು ಹುಟ್ಟ್ಯಾರ, ಹದಿನಾಲ್ಕು ಲೋಕ ಹುಟ್ಟ್ಯಾವ, ಪ್ರಾಣಿ ಪಕ್ಷಿ ಆನಿ ಒಂಟಿ ಕುದುರೆ ಹುಟ್ಟ್ಯಾವ.
ಹಡ್ಯಾ ಮನವಂತ ಹುಟ್ಟ್ಯಾವ.
ಇಡೀ ಜಗತ್ತೆಲ್ಲ ಅನಾದಿ ಕಲ್ಪೇಶನಿಂದ ಸೃಷ್ಟಿ ಆಗೈತೆ.
ಹಾ ಹೌದ್.
ಏನ ನಾನು ಹಾಡಿನು, ನೀನು ಹಾಡಿ.
ಹಾಡ್ಯಾರ್ಲ್ಯ.
ಏನ ಒಟ್ಟ ನನ್ನ ಜೋಡಿ ಸಡ್ ಹೊಡಿ ಹೊಡಿತೀನಂದಿರ, ಒಟ್ಟ ಪಕ್ಕ ಸಡ್ ಹೊಡ್ಯಾವ್ರ ಇದ್ರಂದ್ರ ನಿಮ್ಮವ್ವ ಪ್ರಧಾನ ಪ್ರಕೃತಿ ಆದಿ ಅಂತಂದ್ರ ಎದಕ್ಕಂದಾರು?
ಹೌದು. ಹಾ ಹೌದ್. ಎದಕ್ಕಂದಾರ ಮತ್ತ ಮೊದಲು ಅಂದಾರ.
ಎಲ್ಲಾರ್ಕಿಂತ ಮೊದಲು ಇದ್ದಿದ್ದಕ್ಕೆ ಆದಿ ಅಂದಾರ, ಶೂನ್ಯ ಅಂದಾರ.
ಹಾ ಹೌದು.
ಏನ ಒಟ್ಟ ನಿಮ್ಮವ್ವ ಪ್ರಧಾನ ಪ್ರಕೃತಿಕ್ಕಿಂತ ಮೊದಲ ಹಿಂಗ ಪುರಾಣದಾಗ ಹಿಂಗ ಕ್ವಾಟ್ರನ್ನ ಬಿಡುದು ಮತ್ ನನ್ನ.
ಮತ್ತ ಮೊದಲ. ಹೌದ್. ಹಾ ಇಲ್ಲ ಪಟ್ನಿ ಕಂಬಕ ಕಟ್ರಿ.
ಹೌದಲ್ಲ? ನಿಮ್ಮವ್ವ ಪ್ರಧಾನ ಪ್ರಕೃತಿಕ್ಕಿಂತ ಮೊದಲು ನಮ್ಮಪ್ಪ ಪರಮಾತ್ಮ ಅದಾನ ಅನ್ನೋಂಗ್ ಪುರಾಣ ಕೊಡ್ತಾನ.
ಹೌದು ಹುಲಿಯ.
ಏನ ನಾನು ಜೋಡಿ ಹಾಡು ಗಡಿನಿ ದೊಡ್ಡವನಿ ತಳ ಹಿಡ್ದ ಬರಾವನಿ, ತಳ ಗಚ್ಚಿಟ್ಕೊಂಡಿನಿ ಅಂದ.
ಹಾ ಐ ಹಯ್ಯ ಹೌದು ಹುಲಿಯ. ಹಾ ಬಡ್ಡಿ ಹಿಡ್ದ.
ಹಾ ತಳ ಹಿಡ್ದ ಬರಾವನಿನ ಒಟ್ಟ ನಾನು ಜೋಡಿ ಹಾಡುದು ನಿಮ್ಮ ಕೆಪಾಸಿಟಿ ಇದ್ರ ನಿಮ್ಮಪ್ಪ ಅನಾದಿ ಕಲ್ಪೇಶ್ವರನ್ಕಿಂತ ಮೊದಲ ನಮ್ಮವ್ವ ಇಂತಕ್ಕೆ ಅದ ಅನ್ನೋಂಗ ಪುರಾಣ ನೀವು ಕೊಡ್ಬೇಕು.
ಹೌದು. ಹಾ ಹಾ ಇದ್ರ ಮೊದಲ. ಹೌದ್.
ಹೌದಿಲ್ಲ?
ಹಾ
ಅಂದ್ರ ನೀವ್ ಹೆಚ್ಚ.
ಹಾ ಹೌದು.
ಮತ್ ಇನ್ನೊಂದು ಮಾತು ಹೇಳಿರೋರು, ಏ ಗಂಡ ಹೆಚ್ಚ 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 ಅಂತೀನಿ, ಎದ್ರಾಗ ಹೆಚ್ಚ ನೀ ಅಂತ ಕೇಳ್ತಾರ.
ಹಾ ಬೇಕಲ್ಯ.
ಹಿಂಗ ಬೇಕು ನನಗ್ ಕೇಳವ್ರ.
ಹೌದ್.
ನನ್ ನೇರವಾಗಿ ಅವ್ರ ಹಿಂಗ ಬೇಕು ನನಗ್ ಕೇಳವ್ರ, ಎದ್ರಾಗ ಹೆಚ್ಚ ಅಂದಿಲ್ಲ.
ಹಾ ಹೌದು.
ಒಟ್ಟ ಪಾರ್ವತಿಗಿಂತ ಪರಮಾತ್ಮ ಗುಣದಾಗ, ಎದ್ರಾಗ ಗುಣದೊಳಗ ಹಣ ಇರ್ಲಿಕ್ಕೂ ನಡಿತೈತತ್ತ, ಗುಣ ಬೇಕತ್ ಮನುಷ್ಯನಲ್ಲಿ.
ಹೌದ್. ಹೌದು. ಗುಣದಾಗ. ಹಾ ಹೌದು ಹುಲಿಯ.
ಏನ ಪಾರ್ವತಿಗಿಂತ ಪರಮಾತ್ಮ ನಲ್ವತ್ತು ಪಟ್ಟು ಹೆಚ್ಚು ಗುಣದಾಗ ಅದಾನ ಅಂತಕ್ಕಂಥ ಮಾತನ್ನ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳ.
ಹಾ ಹೌದು.
ಏನ ಒಟ್ಟ ನೀ ಒಬ್ಬರದನ ಇಂಥವನಕಿಂತ ಇಂತಕ್ಕೆ ಹೆಸರಿಟ್ಟು ಹೆಚ್ಚದ ಅನ್ನೋ ಕೊಡ ಒಟ್ಟ ತಮ್ಮನ ಮಾಸ್ತರ್ ಗಂಡ ಮಗಪ್ಪ ನನ್ನ ಜೋಡಿ ಹಾಡ್ಬೋದು ಶಾಣೆ ಹೌದಂತ ಮತ್ನ ಎಟ್ ಕೇಳಿನಿ ಆದಿವಾಗ ನನಕಿಂತ ಮೊದಲು ನಂಗೆ ಪುರಾಣ ಕೊಡ್ಬೇಕ.
ಹಾ ಹೌದು ಇಲ್ಲ. ಹಾ. ಹೌದ್.
ಗುಣವಾಗಿ ಈಗ ನಾ ಹೇಳಿಲ್ಲ ಪರಮಾತ್ಮ ಹೆಚ್ಚದಾನ ಇಟ್ಟ ಪಟ್ಟು ಗುಣದಾಗಂತೆ, ಹಿಂಗ ಯಾವನಕಿತ್ತ ಯಾವಕ್ಕೆ ಹೆಚ್ಚದ ಅಂತ ಇದನ್ನ ಹೇಳ್ಬೇಕು ಮುಂದಿನ ಪಾಯಕ್ ಬಂದ.
ಹಾ. ಹೌದು.
ಏನ ಆಗಲೇ ಕೇಳಿ ನೋಡಿ ಕೆಲವೊಂದು ವಿಷಯ.
ಹಾ. ಹೌದು.
ಆ ಗಣಪತಿಗೆ ಇಬ್ಬರ ಅಪ್ಪದಾರಂದಿಯ ಏನ ನಾವ್ ಒಬ್ಬ ಅಪ್ಪದಾನ ಅನ್ನೋಂಗ ನಾ ಪುರಾಣ ಕೊಡ್ತೀನಿ, ಇಬ್ಬರ ಅಪ್ಪದಾರ ಅನ್ನೋಂಗ ಯಾವ ನಿನ್ನ ಬಾಯಲ್ಲಿ ನೀವು ಅಂದಿರಿ, ಯಾವ ಪುರಾಣದಾಗ ಐತಿ ನೀವು ಹೇಳ್ರಿ.
ಹಾ. ಹೌದು. ಹೌದ್. ಹಾ.
ಹೆಂಗ ಹಿಂಗ ಒಂದೊಂದ ಹೆಂಗ್ ಬಿಡ್ಸತ್ತಲ್ಲ ಹಿಂಗ ಬರ್ಬೇಕು ನೇರವಾಗಿ, ಹೌದಿಲ್ಲ?
ಬರಾಬರಿ. ಹೌದು. ಹಾ.
ಅದಕ್ಕೆ ಹಿಂಗೈತಿ ಮಾತ.
ಹೌದ್.
ಆ ಇನ್ನೊಂದು ಮಾತು ಹೇಳ್ರಿ ಅವ್ರು, ನಿಜವಾದ ಹೆಣ್ಣಂದ್ರ ಪ್ರಕೃತಿ ಅಂತ.
ಏ ಹೇಳು. ನಿಜವಾದ ಹೇಳಂದ್ರ ಪ್ರಕೃತಿ.
ನಿಜವಾದ ಹೆಣ್ಣಂದ್ರ ಪ್ರಕೃತಿ ಅಂತ.
ಹಾ.
ಇವ್ರವ ಸರ್ವ ಸೃಷ್ಟಿಗೆ ಕಾರಣ ಅದಕ್ಕೆ ಆಕೆ ಅಂತ.
ಹೌದು.
ಸರ್ವ ಅಂದ್ರೇನ ಎಲ್ಲ ಅಂತ, ಎಲ್ಲಾ ಸೃಷ್ಟಿ ಎಲ್ಲ ಆಕೆ ಮಾಡಿದಕ್ಕಂತ.
ಹಾ. ಹೌದ್.
ಪರಮಾತ್ಮ ಮಾಡಿದಂತ ಸೃಷ್ಟಿ ಎಲ್ಲ ಸತ್ತಾವಂತ, ಹೌದಲ್ಲ?
ಎಲ್ಲ ಸತ್ತವತ್ತ. ಹಾ.
ಇಷ್ಟಲ್ಲ ಮಾಸ್ತರ್ ನಿನ್ ಮಾತ.
ಹೌದು.
ಪರಮಾತ್ಮ ಮಾಡಿರ್ತಕ್ಕಂತ ಸೃಷ್ಟಿ ಸತ್ತಿಲ್ಲ.
ಈಗ ಸದ್ದ.
ಏನ ಸತ್ತಿತ್ತಂದ್ರೆ ಈ ಲೋಕ ಅಂತಕ್ಕಂಥದ್ದು ಉಳಿತಿರ್ಕಿಲ್ಲ.
ಹಾ. ಹೌದು ಇಲ್ಲ.
ಏನ ಈ ಮಾನವರು ಹುಟ್ಟಿಸಿದ ಪರಮಾತ್ಮ, ಏನ ಈ ಪ್ರಾಣಿ ಪಕ್ಷಿ ಹುಟ್ಟಿಸಿದ ಪರಮಾತ್ಮ, ಏನ ಈ ಜಗತ್ತ ಹುಟ್ಟಿಸಿದ ಪರಮಾತ್ಮ.
ಹಾ. ಹಾ. ಹಡ. ಹೌದ್. ಹಾ.
ಈ ಜಗತ್ತ ಇನ್ನ ನಡೆದೈತಿ
ಇನ್ನ ಮೂರು ಸಾಗತೈತಿ.
ಐಕಿ ಮತ್ತೆ ಅದಿಲ್ಲದ ಇನ್ನ ಸಾಗತೈತಿ.
ಹಾ. ಹೌದ.
ಒಟ್ಟ ಈಗ ಸದ್ದ ನಡೀತಿರ್ತಕ್ಕಂತ ಜಗತ್ತ ಪುರಾಣದಾಗ ಹಿಂಗಯ್ಯಪ್ಪ ಹಿಂಗ್ ಕೊಡ್ಲಿಕ್ಕ ಒಟ್ಟ ಬಿಡ್ಬ್ಯಾರ ನಾನು.
ಹಾ.
ಮತ್ತ ಈಗ ಸದ್ದ ನಡೀತಿರ್ತಕ್ಕಂತ ಜಗತ್ತ ಪರಮಾತ್ಮ ನಿಂತ್ರ ಹುಟ್ಟಿ ಇನ್ನೂ ಸಾಗತೈತಿ ಅನ್ನುವಂಗ ಪುರಾಣ ಕೊಡ್ತಾನ.
ಅಡ್ಯ. ಹಾ. ಹೌದ ಹುಲಿಯ.
ಹೆಂಗ ಇನ್ನ ನಡ್ಯಾತೈತಿದ, ಹಿಂಗ ಇನ್ನ ನಡ್ಯಾತೈತಿ ಅಂತ ಪುರಾಣ ಕೊಡ್ತಾನ.
ಅಡ್ಯ. ಹೌದು ಹುಡುಗ.
ಮತ್ ಹೆಂಗ ಸತ್ತಾವಂತ ನೀ ಹೇಳ್ತೀಯ,
ಮತ್ ಹೇಳ್ಯಾರ ಚಾಸ್ಮಾ ಹಾಕೊಂಡ ಅದ ಅಕ್ಷರ ಬಿಟ್ಟಿರ್ಬೇಕು.
ಹೌದಲ್ಲ? ಅದಕ್ಕ ಹಿಂಗೈತಿ ಮಾತ.
ಹಾ. ಹೆಂಗ?
ಇನ್ನು ನಿಜವಾಗಿ ಏನಂದ್ರ ಪ್ರಕೃತಿ ಅಂದ್ಯ, ಒಟ್ಟ ನಿಮ್ಮ ಅಪ್ಪ ಪ್ರಕೃತಿ, ನಮ್ಮ ಅಪ್ಪ ಪರಮಾತ್ಮ ಗಂಡ ಅದಾನ.
ಹಾ. ಹೌದ್.
ನಿಜವಾದ ಗಂಡ ಅಂದ್ರ ಪ್ರಕ್ ಹೆಣ್ಣಂದ್ರ ಪ್ರಕೃತಿ ಅಂದಿ. ನಿಜವಾದ ಹೆಣ್ಣಂದ್ರ ನಾ ನಿಜವಾದ ಗಂಡ ಅಂದ್ರ ಶಂಕರ ಮತ್ತು ಶ್ರೀಹರಿ ಅನ್ನೋಂಗ ನಾ ಪುರಾಣ ಕೊಡ್ತೀನಿ.
ಹಾ.
ಇದು ಪದ್ಮ ಪುರಾಣ ಒಂದೇ ಭಾಗ.
ಹೌದ್.
ನಿನ್ನ ಮಾತಿಗೆ ತೋಡಿ ನಾನು ಇವೆಲ್ಲ ನಾ ಮಾತಾಡಿದಂಗ ಬರ್ಬೇಕಂದಿಯ.
ಹಾ. ಹಾ.
ನಾ ನೀ ಮಾತಾಡಿದ ಏನ್ ಬಿಟ್ಟುನು ಮುಂದಿನ ಪಾಯಕ್ ಬಂದ್ ಹೇಳ, ಹೌದಲ್ಲ?
ಹೇಳ. ಹೌದ್.
ಆದ್ರ ನಾ ಹೆಂಗ್ ಕೇಳಿಲ್ಲ ಹಂಗ ನಾ ಕೇಳಿದ್ದು ನೀ ಪುರಾಣ ಕೊಡ್ಬೇಕ.
ಹಾ. ಕೊಡ್ಬೇಕ.
ಹಾ, ನನಗೆ ಹೇಳಿ ಅಂಕಲಿಪ್ದಾಗಂತೆ, ನೀ ಅಂಕಲಿಪ್ ಅಲ್ಲ, ಹೆಂಡತಿಗೆ ಯಾವ ದೇವ್ರಂದಾರ ನಿನ್ನ ಡೈರಿ ಒಳಗ್ ಬರ್ಕೊಂಬಂದ್ ತೋರ್ಸ್.
ಹೇಳ್ಬೇಕ. ಹಾ. ಹೌದ್. ಹಾ.
ಹ್ಮ್
ಅವಂದು ಡೈರಿ ಐತಿ.
ಅದಕ್ಕೆ ಹಿಂಗೈತಿ ಮಾತ.
ಹಾ.
ಅದಕ್ಕೆ ಬಾ ಮಾತಾಡಿ ದೇವ್ ಕೋಚಾಗ್ತಕ್ಕಂಥ ಮಾತಿಲ್ಲ.
ಏನಿಲ್ಲ.
ಯಥಾ ಪ್ರಕಾರ ಇನ್ನ ಐದ್ ನೋಡಿ ಚಾಲ ಹಾಡಿ ಹಿರಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹಾ. ಹೌದಲ್ಲಪ್ಪ.
ಮುಂದೆ ಕಲಾವಂತರು ಹೆಂಗ್ ಹಾಡ್ತಾರ ಏನ್ ಮಾತಾಡ್ತಾರ ನೋಡುನು.
ಹಾ.
ಹಂಗ ಮತ್ ಕಾದ್ ನೋಡಿ ಕುಸ್ತಿ ಹಿಡಿನು.
ಹ್ಯಾಶ್.